ಪಿಡ್ತು ತಗೋಬಾ, ಪಿಡ್ತು ತಗೋಬಾ ಅಂತ ಕುಣಿತಾ ಇದ್ಲು ನನ್ನ ಹೆಂಡ್ತಿ. ಅದಕ್ಕೆ ಪಿಡ್ತು ತಗೊಬರಕ್ಕೆ ಹೋಯ್ತಾ ಇರೋದು ಈಗ ಊರಿಂದ ಮಂಡ್ಯಕ್ಕೆ. ನೋಡಮ್ಮ, ಎಷ್ಟು ಸಾವಿರದ್ದು ಆಫರ್ ಯಾವ ಥರ ಇರ್ತದೆ ನೋಡಬೇಕು, ತಗೋಬೇಕು. ನಮ್ಮ ಫ್ರೆಂಡು ಇಲ್ಲೇ ಗಾಡಿ ನಿಲ್ಸ್ಕೊಂಡು ನಿಂತಿಯಾಲೆ, ಗಾಡೀಲಿ ಹೋಗ್ಬೇಕೀಗ. ಹೋಯ್ತಾನೇ ಇದೆ ನಮ್ಮೂರು. ನೋಡಮ್ಮ ಹೆಂಗಿರ್ತದೆ, ಹೆಂಗೆ ಎಷ್ಟು ಸಾವಿರ ರೂಪಾಯಿ ತಗೊಬತ್ತೀನಿ ಅಂತ ಗೊತ್ತಿಲ್ಲ.
ಊಟ ಬರಿಕಿಲ್ಲ ನಾನು. ನಿಂಗಣ್ಣಪ್ಪ ಬಿರಿಯಾನಿ ಕೊಡಿಸ್ತೀನಿ ಅಂದ್ರೆ ನಿಮ್ಮ ಮಂಡ್ಯ ಕರ್ಕೊಂಡು ಬಂದ.
ಬಾಗಿ ಹೋಗತ್ತಾಗೆ ಬಿರಿಯಾನಿನೇ. ಹಾಂ, ಹತ್ತ ಕೂತ್ಕೊಳ್ಳೋಣ, ಈತಾಗೆ ಕೂತ್ಕೊ ನೀನು.
ಅಲ್ಲಿ ಹೋಯ್ತಾವೆ ಎರಡು ತಪ್ಪಲು ನಮ್ಮ ಕೆಂಪಣ್ಣರು ಕೆಂಪಣ್ಣರವರು ಕೆಂಪಣ್ಣರು ಹೋಯ್ತಾವೆ.
ಗಾಡಿ ಈ ಕಡೆಯಿಂದ ಮರ ತುಂಬ್ಕೊಂಡು ಹೋಯ್ತದೆ, ಆ ಕಡೆಯಿಂದ ಖಾಲಿ ಬರ್ತದಲ್ಲ, ಹಂಗೆ ದಿನ ಕ್ವಾಟ್ಲೆ ಕೊಡ್ತಿದ್ಲಲ್ಲ, ಎತ್ತಾಕ ಬಂದ್ಬಿಡಮ್ಮ ಪಿಡ್ಜ ಅಂತ ಹೋಯ್ತಾರದು. ಇಲ್ಲದೆ ಇರೋದೇನೋ ಇರೋದೇ ಮಾತಾಡ್ತಾ ಇರೋದು. ಈಗ ಬಿರಿಯಾನಿ ಕೊಡಿಸ್ಬೇಕು.
ಬಿರಿಯಾನಿ ಕೊಡ್ಸಿಲ್ಲ ಅಂದ್ರೆ ನನ್ನ ಗಾಡಿ ಚೌದಲ್ಲಿ ಮುದ್ದೆ ತಿತ್ತಾಕಿಕ್ಕಿಲ್ಲ.
ಹಾ ಹಾ
ಓ ಓ
ಆ
ಅವನೇ ಕ್ಯಾಮ್ರಾ ಹಿಡಿತಾರನು.
ಓ, ಇಲ್ಲಿ ಫಾರೆಸ್ಟ್ ಪಕ್ಕದಲ್ಲಿ ನಮ್ಮ ಜಮೀನದೇ ತೋರ್ತೀನಿ. ಒಂದು ಅದು ಇನ್ನೂ ಹೆಸ್ರಿಗಾಗಿಲ್ಲ, ಒಟ್ಟಿನಲ್ಲಿ RTC ಪಾರ್ಟಿಸಿ ಇಲ್ಲ.
ವಾವ್,
2 ಸಲ ಅರ್ಜಿ ಹಾಕಿರೋದು.
ಇವೆಲ್ಲ ಹೇಳ್ಬಿಡೆ.
ಫಾರೆಸ್ಟ್ ಪಕ್ಕ ಇರ್ತಾವಲ್ಲ ಅವಕ್ಕೆ ಗೌರ್ಮೆಂಟಿಂದ ಇನ್ನೂ ಅದಾಗಿಲ್ಲ.
ವಾವ್, ಹಾಂ ಆಯ್ತು ಮಾಡು.
ಇಲ್ಲಿ ನೋಡ್ತಾರೆ ನೋಡಿ, ಅಲ್ಲಿ ಮಣ್ಣು ತುಂಬಿಸಿ ಇದೆಯಾ, ಅಲ್ಲಿ ಕಾಣ್ತದಲ್ಲ ಮಣ್ಣು ತುಂಬಿಸಿರೋದು ಅದೇಯಾ ಇದೆಯಾ ಫಾರೆಸ್ಟ್ ಪಕ್ಕ.
ವಾವ್, ಸರಿ ಆಯ್ತು, ಅದೇನು ನೋಡಿ.
ಈ ಮಂಚಿಂಗ್ ಪೇಪರ್ ಹಾಸಿರೋದ್ರಿಂದ ಮೇಲ್ಗಡೆ ಇರುವಂಥದ್ದು ಒಂದು 30 ಕುಂಟೆ ಅಷ್ಟದೆ ಇಲ್ಲಿ ಈ ಫಾರೆಸ್ಟ್ ಪಕ್ಕ. ಇದೇ ನಮ್ಮ ಫಾರೆಸ್ಟು. ನಾವು ಆಗ ಎಮ್ಮೆ ದನ ಮೇಯ್ಸಕ್ ಬರ್ತಿದ್ದೋ. 5ನೇ ಕ್ಲಾಸ್ 6ನೇ ಕ್ಲಾಸ್ ಓದುವಾಗ ಮಳೆ ಹೋದ್ರು ಸಾಕು, ಇಂಥ ಮಳೆಗಾಲದಲ್ಲಿ ಎಮ್ಮೆ ದನ ಹೊಡ್ಕೊ ಬಂದು, ಆಡೋ ಕುರಿ ಹೊಡ್ಕೊ ಬಂದು ಇಲ್ಲೆಲ್ಲ ನಾವು ಬೆಲ್ದನ್ನ ಈ ಥರ ಎಲ್ಲ ಮಾಡ್ಕೊಂಡು ತಿಂತಿದ್ದೋ, ಕಲ್ ಮೇಲೆ ಹಾಕೊಂಡು ತಿಂತಿದ್ದೋ. ತಟ್ಟೆ ಇರ್ತಿರ್ಲಿಲ್ಲ. 5 ರೂಪಾಯಿ 10 ರೂಪಾಯಿ ಕಲೆಕ್ಷನ್ ಮಾಡ್ಕೊಳ್ಳೋದು ಎಲ್ಲಾದ್ರ ಹತ್ರನೂ 2-2 ರೂಪಾಯಿ 1-1 ರೂಪಾಯಿ. ಇದೇ ಗಿಡ ಎಂಟ್ರೆನ್ಸು. ಈ ಗಿಡದಲ್ಲಿ ಇದ್ರೊಳಗೆ ಹೋದ್ರೆ ಇಲ್ಲಿ ಜಲ್ಲಿ ಕೊರಿ ಅಂತವೆ. ಪೂರ್ತಿ ಈ ಬೈಲು ಈ ತಿಟ್ಟಲ್ಲೇ ನಾವು ಎಮ್ಮೆ ದನ ಮೇಯಿಸ್ತಿದ್ದೋ. ಇಲ್ಲಿ ಕಟ್ಟೆಗಳು ಪಿಕಪ್ಗಳು ಎಲ್ಲ ಇರ್ತವೆ. ಒಂದ್ಸಲಿ ಗಿಡದೊಳಿಕೆ ಪೂರ್ತಿ ಗಿಡದೊಳಿಕೆ ಹೋಗ್ಬಿಟ್ಟು ವಿಡಿಯೋ, ಅಯ್ಯಯ್ಯಪ್ಪ, ವಿಡಿಯೋ ಮಾಡಬೇಕು. ಸಖತ್ತಾಗಿರ್ತದೆ ಇದೇ ಫಾರೆಸ್ಟು.
ದಡಾರ್ ಕುಕ್ಬೇಕು.
ಹಾಂ, ದಡಾರಂಗೆ ಹೋಗ್ಬೇಕಾ. ಇದು ಬರೆಗೋಡನ್ ಕಟ್ಟೆ ಅಂತ ಇಲ್ಲಿ ಒಂದು ಕಟ್ಟೆ ಬರ್ತದೆ, ಬರೆಗೋಡನ್ ಕಟ್ಟೆ ಅಂತ ಅಂದ್ಬಿಟ್ಟು.
ಈ ರೋಡೊಂದು ಎಲ್ಲಿರೋದು?
ಅಲ್ಲಿ ಗಿಡದೊಳಗವೆ ಅವು ಎಲ್ಲ ಪಿಕಪ್ಗಳೆಲ್ಲ ಸಖತ್ತಾಗಿರ್ತವೆ, ನೋಡಬೇಕು. ಹಿಂಗೆ ಇದೇ ರೋಡಲ್ಲಿ ಹೋದ್ರೆ ಒಂದು 1 ಕಿಲೋಮೀಟ್ರ್ ಆಗುತ್ತೆ ನಮಗೆ ಮಾದಪ್ಪನ ಗುಡಿ. ಇಡೀ ಮಂಡ್ಯ, ನಮ್ಮ ಮಂಡ್ಯ ಜಿಲ್ಲೆಗೆ ಒಂದು ದೊಡ್ಡ ಮಟ್ಟದಲ್ಲಿ ನಡೆಯುವಂಥದ್ದು ಮಾದಪ್ಪನ ಗುಡಿ ಅಂತ ಅಂದ್ಬಿಟ್ಟು ಇಲ್ಲೇ ಐತೆ, ತೋರ್ತೀನಿ. ರೋಡು ಮೊದಲು ಹಿಂಗಿರ್ಲಿಲ್ಲ. ಅಯ್ಯೋ, ಏ ಸಿನಿಮಾ ರಿಲೀಸ್ ಆಗಿತ್ತು ಆಗ ಕಡಲೆಪುರಿ ಏಕ ತಿನ್ಕಂದು ಕವರ್ ಬಿಸಾಕಂದ್ ಹೋಗವು, ನಡ್ಕೊಂಡ್ ಬತ್ತಿದ್ದು. ಇದು ಮಾದಪ್ಪನ ಜಾತ್ರೆಗೆ ಸಖತ್ತಾಗಿರ್ತಿತ್ತು ಆಗ. ಈಗೆಲ್ಲ ತಾರ್ ರೋಡ್ ಹಾಕಿ ಚೆನ್ನಾಗಿ ಮಾಡೋರೆ.
ಬರೀ ಕಲ್ಲೆಯ.
ಇದೇ ಕಾಣ್ತಾ ಐತೆ ನೋಡಿ ಮಾದಪ್ಪನ ಗುಡಿ. ಇದೇ ನಮ್ಮ ಮಾದಪ್ಪ, ಕೈ ಮುಕ್ಕಳಿ ಹೆಂಗೆ. ಇದೇ ನಮ್ಮ ಮಾದಪ್ಪನ ದೇವಸ್ಥಾನ.
ಹೇ ಮಾದಪ್ಪ,
ಉಗೇ ಮಾದಪ್ಪ, ಮಲೆ ಮಾದೇಶ್ವರ.
ಲೈಟ್ ಹಾಕಿದೆ.
ಲೈಟ್ ಆನ್ ಆಗಿದ್ದದ. ಇದರಿಂದ ಮುಂದಕ್ಕೆ ಹೋದ್ರೆ ಹುಲಿಕೆರೆ, ಹುಲಿಕೆರೆ ಜಾತ್ರೆ ಅಂತಲೇ ಕರೆಯೋದು.
ಫೋನ್ ತಕೋ, ಫೋನ ಫೋನ.
ನಡಿ ನಡಿ, ಇಳಿ ಇಳಿ. ನಾಷ್ಟ ನೋಡು, ಯಾವ್ದು ಯಾವ್ದು ಚೆನ್ನಾಗಿ ಮಾಡಿದಾರೆ ನೋಡು. ಬಾತು, ಇಡ್ಲಿ. ನಾಷ್ಟ ನಾಷ್ಟ ಮಾಡಮ್ಮ ಅಂತ ಹೊಟ್ಟೆ ಸೀತದೆ, ಸಿಕ್ಕಾಪಟ್ಟೆ ಹೊಟ್ಟೆ ಸೀತದೆ, ನಾಷ್ಟ ಮಾಡಮ್ಮ ಅಂದ್ಬಿಟ್ಟು ಇಲ್ಲಿ VC form ಹತ್ರ ನಿಲ್ಲಿಸ್ತೋ ಗಾಡಿಯ. ತಟ್ಟೆ ಇಡ್ಲಿ ರೈಸ್ ಬಾತು ತಗೊಂಡಿದ್ದ, ಸಖತ್ತಾಗಿತ್ತು ಮಾತ್ರ. ನಾನು 2 ತಟ್ಟೆ ಇಡ್ಲಿ 2 ಅಪ್ಪು ಬಾತು ತಿಂದಾಕ್ಬಿಟ್ಟೆ, ಅಷ್ಟು ಚೆನ್ನಾಗಿತ್ತು. ಚೆನ್ನಾಗಿ ಮಾಡಿದರು. ಒತ್ತಂತೆ ಆಲೆ ಅಣ್ಣರ ಕಬ್ಬು ಕಬ್ಬು ತುಂಬ್ಕೊ ಒಯ್ತಾವ್ರೆ, ಒಳ್ಳೆ ರೇಟ್ ನಡೀತಾ ಇದೆ ಈಗ ಕಬ್ಬು. ಆಲೆ ಮನೆಯರಿಯ 3100 ರೂಪಾಯಿ ನಂಗೆ ತಗೋತವ್ರೆ, ಖರ್ಚೆಲ್ಲ ಅವ್ರದೆಯ. ಇವಾಗ ನಮ್ಮದು ಕೊಟ್ಬಿಡಮ್ಮ ಅಂತಂದರೆ ನಮ್ದು ಇನ್ನೂ ಲೇಟು, ಇನ್ನೂ ಒಂದು ಸ್ವಲ್ಪ ಒಂದೆರಡು ತಿಂಗಳಾರು ಹೋಗ್ಬೇಕು. ಫ್ಯಾಕ್ಟ್ರಿ ಕಡಿಸೋದಲ್ವ ಈ ಸಲ, ಹೆಂಗಿದ್ರು ರೋಟ್ರಿ ಹೊಡಿಸಾಕ್ಬಿಡ್ತೀನಿ ಅದ. ಇದು ಪಣಕ್ನಳ್ಳಿ ಗ್ರಾಮ ಅಂತ ಅಂದ್ಬಿಟ್ಟು ಈ ಮಾರ್ಗ ಸಿಕ್ಕಾಪಟ್ಟೆ ಗಾಡಿಗಳು ಬರ್ತವೆ. ಏಕೆಂತಂದರೆ ಉಳಲಾಣೆ ಒಂದು ಉಳಲ್ ರೋಡಲ್ಲಿ ಒಂದಷ್ಟು ಬತ್ತಿದೋ, ಇಲ್ಲೊಂದಷ್ಟು ಬತ್ತಿದೋ ಸರಾಯ್ತಿತ್ತು. ಅಲ್ಲಿ ಸೇತುವೆ ಬಿದ್ದೋಗ್ಬಿಟ್ಟು ಹೊಸ್ದಾಗಿ ಕಾಮಗಾರಿ ಕೆಲಸ ನಡೀತಾ ಇದಲ್ಲ, ಆ ಕಾರಣಕ್ಕೋಸ್ಕರ ಈಗ ಪಣಕ್ನಳ್ಳಿ ರೋಡು ಸಿಕ್ಕಾಪಟ್ಟೆ ಗಾಡಿಗಳು ಬರ್ತಾ ಇರ್ತವೆ. ನಾವು ಏನಾದರೂ ತರಬೇಕು ಬಿಡಬೇಕು ಅಂತಂದರೆ ಗಾಡೀಲಿ ಏರ್ಕೊ ಬರ್ಬೇಕಂದ್ರೆ ನಮ್ಮ ಗೆಳೆಯ ವಿಜಿ ಗಾಡೀಲೇ ಹೋಗೋದು, ತರೋದು ಎಲ್ಲನೇ. ಯಾಕೆಂತಂದರೆ ಈ ಕಡೆಯಿಂದ ಏನಾರ ಲೋಡ್ ಗಾಡಿ ಹೋಯ್ತದೆ, ಆ ಕಡೆಯಿಂದ ಫ್ರೀ ಏನಾರ ಬರಬೇಕಾದ್ರೆ ಆ ಕಡೆಯಿಂದ ಏನಾರ ಹಾಕ ಬರೋದು. ಈಗ ಮನೆ ಸಾಮಾನೆಲ್ಲನೇ ತಗೊಬಂದಿದ್ದು ಹಂಗೆ ಮಾಡೋದು. ಇವತ್ತು ಮರದ ಸಾಮಾನು ತಗೊಂಡೋಗ್ತಾ ಇರೋದು. ಇವರವು ನಮ್ಮ ಸ್ವಾಮಿಣ್ಣರವು, ಸ್ವಾಮಿಣ್ಣರ ಅಪ್ಪಾಜಿಯವರು ನರ್ಸರಿ ಮಡ್ಗೋರಲ್ಲ ಅವ್ರದ್ದು, ಅವರ ಸಾಮಾನೆಲ್ಲ ತಗೊಂಡು ತುಂಬ್ಕೊಂಡು ಹೋಯ್ತಾ ಇರೋದು. ಅಲ್ಲಿ ಚಟಪಟಿ ಕೆಲಸ ಏನೋ ಕಿಟಕಿದು ನಡೀತಾ ಇದೆ, ಇನ್ನೇನು ಅವ್ರದ್ದು ಮನೆ ಫಿನಿಶಿಂಗ್ ಹಂತಕ್ಕೆ ಬಂದಿದೆ. ಅದರಿಂದ ಇದು ಮಂಡ್ಯ ರೈಲ್ವೆ ಗೇಟು. ಇಲ್ಲಿ ಗಾಡಿಗಳು ಮಾಮೂಲಿ ಕೆಲವೊಂದು ಸಲ ಗೇಟ್ ಹಾಕ್ಬಿಟ್ಟಿರ್ತಾರೆ, ಕೆಲವೊಂದು ಸಲ ಹೆಂಗೋ ಸದ್ಯಕ್ಕೆ ಓಪನ್ ಇರ್ತದೆ. ಇದು ಮೇಯ್ನ್ ರೋಡ್ಗೆ ಟಚ್ ಆಯ್ತದೆ. ಇದು ಬಂದು ಮಂಡ್ಯ ಮೇಯ್ನ್ ರೋಡ್ಗೆ ರೈಲ್ವೆ ಗೇಟು. ಇದೊಂದು ಪಾಸ್ ಆಯಿತು ಅಂತಂದ್ರೆ ಇನ್ನೆಲ್ಲೂ ರೈಲ್ವೆ ಗೇಟು ಸಿಗಲ್ಲ ನಮಗೆ ಇಲ್ಲಿ ಈ ಮಾರ್ಗ ಹೋಗ್ಬೇಕಾದ್ರೆ. ಇನ್ನು ಒಳಲ್ ರೂಟ್ ಹೋಯ್ತೀನಿ ಅಂತಂದರೆ ಅಲ್ಲೇನೋ ಸಿಗಲ್ಲ ರೈಲ್ವೆ ಗೇಟು, ಇಲ್ಲೊಂತವೇ ರೈಲ್ವೆ ಗೇಟ್ ಸಿಗೋದು. ಈ ಕಡೆ ಹೋದರೆ ಮೈಸೂರು, ಈ ಕಡೆ ಹೋದರೆ ಬೆಂಗಳೂರು. ಬೆಂಗಳೂರು ಟು ಮೈಸೂರು ಮಂಡ್ಯ ಮಧ್ಯ ಇದು ನಮ್ಮೂರ ಕಡೆಯಿಂದ ಬರುವಂಥ ಸರ್ಕಲ್ಲು. ನೋಡಬೇಕು ಮಂಡ್ಯದಲ್ಲಿ ಯಾವ ಪಿಡ್ಜ್ ಅಂಗಡಿ ಎಲ್ಲಿ ಚೆನ್ನಾಗಿರೋವು ಸಿಗ್ತವೆ ಅಂತ. ಪ್ರಮೋಷನ್ನು ಯಾರಾರ ಕಾಲಾರ ಮಾಡಿದ್ರೆ ಹೆಂಗೋ ಒಂದು 10,000 ರೂಪಾಯಿ ಕಾಸಾರ ಕೊಡೋರು, ಅದಲ್ಲೇ ವಜಾ ಮಾಡ್ಕೊಳ್ಳಿ ಅಂದ್ಬಿಟ್ಟು ಎತ್ಕೊ ಬರ್ಬೋದಾಯ್ತು. ಯಾವ ಪ್ರಮೋಷನು ಇಲ್ಲ ಗಿಮೋಸನು ಇಲ್ಲ, ಹಂಗೆ ಯಾವ್ದಾರ ಅಂಗಡಿಗೆ ಹೋಗ್ಬಿಟ್ಟು ತಗೊಬರ್ಬೇಕು ಪಿಡ್ಜ. ನೋಡಮ್ಮ ಒಂದು 10-15 ಸಾವಿರಕ್ಕೆಲ್ಲ ಏನಾರ ಚೆನ್ನಾಗಿರೋ ಸಿಕ್ಕವ ಅಂತ ಅಂದ್ಬಿಟ್ಟು ನಾನು ಇಡ್ತಿ ದಿನ ಕುಣಿತಿದ್ಲು ಪಿಡ್ಜು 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 ಅಂತ ಕುಣಿತಿದ್ಲು. ಈಗ ಪಿಡ್ ತಗೊಂಡ್ ಹೋದ್ಮೇಲೆ ಬೇಕಾದ್ರೆ ವಾಷಿಂಗ್ ಮಿಷಿನು ವಾಷಿಂಗ್ ಮಿಷಿನು ಅಂತ ಕುಣ್ದಳು ಹೆಂಗೋ ಕಾಣೆ. ನೋಡಮ್ಮ ಸುಮಾರು ಒಂದು 25 ಕಿಲೋಮೀಟ್ರ್, 20, 22, 25 ಗಂಟೆ ಆಯ್ತದೆ. ಇಲ್ಲಿ ಮರದ ಸಾಮಾನೆಲ್ಲನೇ ಕುಯ್ಸೋದು. ಇಲ್ಲಿ ಶಿವು ಅಂತವ್ರೆ, ಅಲ್ಲಿಂದ ಇಲ್ಲಿಗೆ ತಗೊಬರ್ಬೇಕು. ಮರ ಎಲ್ಲನೇ ಕುಯ್ಸಿ ತಗೊಂಡೋಗಿ ಅಲ್ಲಿ ಹತ್ರಿ ಹೊಡ್ಸಿ ಪತ್ರಿ ಹೊಡ್ಸಿ ಅವೆಲ್ಲ ನಿಲ್ಲಿಸಿ ಪಲ್ಸಿ ಮರದ ಕೆಲಸ ಮಾಡಿಸ್ತಾ ಇರೋದು ಇಲ್ಲಿಗೆ.
ರಾತ್ರಿ ಓಡಿಸಿ ಓಡಿಸಿ.
ನಮ್ಮ ಪೂರ್ತಿ ಮನೆ ಕೆಲಸ ಮಾಡಿದ್ದು ಇವರೇ, ಶಿವು ಅಂತ ಅಂದ್ಬಿಟ್ಟು. ಅವ್ರ ಅಂಗಡಿ ತೋರ್ತೀನಿ. ಇಲ್ಲಿ ಮಂಡ್ಯ ಮೇನ್ ರೋಡು, ಇಲ್ಲಿ ಟ್ಯಾಂಕಿ, ನೀರಿನ ಟ್ಯಾಂಕಿ ಕಾಣ್ತದಲ್ಲ, ಅದ್ರ ಆಪೋಸಿಟ್. ಚೆನ್ನಾಗಿ ಊದದೆ ಮಳೆ. Carpenter working, Kalikamba planing work and wood work, ಎಲ್ಲ ಪ್ರತಿಯೊಂಥರನೂ ಮನೆಗೆ ಸಂಬಂಧಪಟ್ಟದ್ದು ಪ್ರತಿಯೊಂಥರನೂ ಮಾಡ್ತಾರೆ. ನಮಗೆ ಬಣ್ಣ ಎಲ್ಲನೇ ಈ ಬಣ್ಣರೇ ಕಳಿಸಿ ನೆಲಗಳಿಗೆ, ಕಿಟಕಿಗಳಿಗೆಲ್ಲ ಬಣ್ಣ ಹೊಡಿಯೋಕ್ಕೆಲ್ಲ ಮನೆಗೆ ಕಳಿಸಿದ್ರು. ಅಂದರೆ ಇವರೇ ಮಾಡಿಕೊಟ್ಟಿದ್ರಲ್ಲ ನಮಗೆ ನಮ್ಮ ಮನೆ ಕಿಟಕಿ, ಡೋರು ಇವೆಲ್ಲನೇ. ನಮ್ಮ ಮನೆ ಮರಗೆಲಸ ಎಲ್ಲನೇ ಪೂರ್ತಿ ಮಾಡಿದ್ದು ಶಿವು ಅಂತ ಅಂದ್ಬಿಟ್ಟು ಇವರೇ. ಬೇರೆ ಕಡೆ ಇತ್ತು ಇವ್ರದ್ದು ಇದು ಅಂಗಡಿ, ಪ್ಲೇ ಇದೇನು ವರ್ಕ್ ಮಾಡೋ ಅಂಗಡಿ. ಈಗ ಇಲ್ಲಿ ಮಂಡ್ಯ ಮೈನ್ ರೋಡಲ್ಲಿ ಹಾಕಬಿಟ್ಟವ್ರೆ. ಚೆನ್ನಾಗದೆ ಜಾಗ ಎಲ್ಲ ವಿಶಾಲವಾಗಿ. ಇವರೇ ಪೂರ್ತಿ ಮನೆ ಕೆಲಸ ಮಾಡಿರೋದು ನಮಗೆ. ನಮ್ಮ ಥರ ವೀಡಿಯೋ ಮಾಡ್ಕೊಂಡು ಕನಿಷ್ಠ ಪಕ್ಷ ಒಂದು 50,000ನಾರು ಸಂಪಾದನೆ ಮಾಡೇ ಮಾಡ್ತಾರೆ. ಸಿಟಿ ಕಡೆ ಆದರೆ. ನಮ್ಮ ಹಳ್ಳಿ ಕಡೆ ಬರೀ 2,000 ಕೇಳಿದ್ರೆ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇನ್ನೇನು ಮಾಡಿ, ಯಾವುದೋ ಅಂಗಡಿಗಳ ಹುಡುಕ್ಬೇಕು. ಹುಡುಕ್ಬಿಟ್ಟು ಮಾಮೂಲಿ ತಗೊಬತ್ತಾರಲ್ಲ, ಹಂಗೆ ತಗೊಬರ್ಬೇಕು. 5,000 ಕೊಟ್ಟರು ಪ್ರಮೋಷನ್ ವೀಡಿಯೋ ಮಾಡ್ಬಿಡ್ತೀನಿ ಹಿಂಗೆ ಮಂಡ್ಯದಲ್ಲಿ. 5,000 ಕೊಡೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಕೊನೆಗೆ ಒಂದು ಶೋರೂಮ್ ಸಿಕ್ತು, ಒಳಿಕೆ ಹೋದೋ. ಇನ್ನು ಕರೆಂಟೇ ಹಾಕಿರ್ನಿಲ್ಲ ಅವರು. ನಾವೇ ಫಸ್ಟು ಬೋಣಿ ನೋಡ್ತಾ ಇವಿ. ಫ್ರಿಡ್ಜು ಹಿಂಗೆ ತಗೋಬೇಕು ಅಂತ ಬಂದಿರೋದು ಇದೆ ಫಸ್ಟು. ಅದು ಇಷ್ಟ ಇಲ್ಲ ಅಂತಂದರು. ಇನ್ನೇನು ಮಾಡಿ, ಮನೆಯವ್ರ ಕಷ್ಟಕ್ಕೋಸ್ಕರ, ಅವ್ರ ಟಾರ್ಚರ್ಗೋಸ್ಕರ ತಗೊಳಮ್ಮ ಅಂತ ಬಂದಿರೋದು. ಏನೋ ಬೆಲೆ ನೋಡಿದ್ರೆ ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಜಾಸ್ತಿ ಅವೆ. ಕ್ರೋಮಾ, ಟಾಟಾ, ಸ್ಯಾಮ್ಸಂಗು, ಗೋದ್ರೇಜು, ಅವು ಎಂತೆಂಥವೋ ಇನ್ನೂ ಹೊಸಿ ಈ ಥರ ಕಂಪ್ನಿ ಅವಿಲ್ಲ ಒಟ್ಟಿನಲ್ಲಿ. ಅದೇನೋ ಏರ್ ಅಂತಲೇ ಏನೋ ಹೆಚ್ಚಿಂದ ಬರ್ತದೊಂದು, ಅವೆಲ್ಲ ಅವೇ. ಒಟ್ಟಿನಲ್ಲಿ ಜೋರಾಗಿ ಮಡ್ಗವ್ರೆ, ಜೋರಾಗೇನೋ ಅವೇ. ದುಡ್ಡು ಜೋಬಲ್ಲಿ ಜೋರಾಗಿರಬೇಕು ಅಷ್ಟೇ. ಬೆಲೆ ನೋಡಿದ್ರೆ ಭಯ ಆಯ್ತದೆ ಮಾತ್ರ. ಟಿವಿ 2.5 ಲಕ್ಷ ಗಂಟ ಅವೆ ಒಂದೊಂದು ಟಿವಿ. ಏನು ವಾಷಿಂಗ್ ಮಿಷಿನ್ ಏನು ಹೊಸಿ ರೇಟ್ ಇದ್ದವ, ಫ್ರಿಡ್ಜ್ ಏನೋ ಹೊಸಿ ರೇಟ್, 1 ಲಕ್ಷದ ಗಂಟ್ಲು ಅವೆ ಫ್ರಿಡ್ಜುವೆ. ದೊಡ್ಡ ದೊಡ್ಡ ಶ್ರೀಮಂತರ ಅಂಥವನ್ನೇ ತಗೊಳ್ಳೋದು. ಸಣ್ಣ ಪುಟ್ಟರು ಹಿಂಗೆ 10,000, 15,000ದವು ತಗೊಳ್ಳೋದು. 23,000 ಅವೇ.
ನಮ್ಮ ಮನೆಗೆ ಬೇಸಿ ಹಾಕ್ಬೇಕು ಅಂತ ಹುಡ್ಕ್ತಾನೆ ಇಲ್ಲಿ.
ನೋಡೋ, ರೇಟ್ ನೋಡೋ ಮೊದಲು.
ಏನು ತರ್ಬೇಕಂದ್ರೆ 30,000, 40,000 ಅಷ್ಟೇ ಕಣೆ.
ಹಾಂ, ನೆಕ್ಸ್ಟು ಇನ್ನೇನು ಇದು ವಾಷಿಂಗ್ ಮಿಷಿನು. ವಾಷಿಂಗ್ ಮಿಷಿನ್ ಆದಮೇಲೆ ಎಸಿ. ನಮ್ಮ ಮನೆಗೆ ಇರೋ ಎಸಿನೇ ಸಾಕು, ಒಟ್ನಲ್ಲಿ ಸುತ್ತಮುತ್ತ ಗಾಳಿ ಬಿಡ್ತಾ ಬರ್ತದೆ. ಪ್ಯಾಕ ಮಾಡ್ಕೊಂಡು ತಗೊಬತ್ತಾವ್ರೆ. ಇಲ್ಲಿ ಏನಾಗದೆ ಅದಕ್ಕಿಂತ ಜಾಸ್ತಿ ರೇಟ್ ಹೇಳೋದು ನಾವು ಹೆಂಡ್ತಿಗೆ. ಸುಮ್ಮನೆ 50,000 ಅಂತಂದ್ರು, ಅಯ್ಯೋ 50,000 ಕೊಟ್ರಿ ಅಂತ ಅನ್ಕೋತಾಳೆ. ಇದು ಬಂದು ಟೋಟಲು ಅಂದರೆ ಈ ಬಾಕ್ಸು ಬೇರೆ ಕಂಪ್ನಿ, ಅದು ಒಳಗಿರೋದೇ ಬೇರೆದು, ಫ್ರಿಡ್ಜು ಬೇರೆದು. ಇದಕ್ಕಿಂತ ಚಿಕ್ಕದು ತಗೊಳಮ್ಮ ಅಂತಲೇ ಇದ್ದದ್ದು. ನಮ್ಮ ಫ್ರೆಂಡು ತಗೊಳ ತಗೋತದೆ, ದೊಡ್ಡದು ತಗೊಂಬರಯ್ಯ ಅಂತ ಅಂದ್ಬಿಟ್ಟು ಇಷ್ಟು ದೊಡ್ಡದು ತಗೊಬಿಟ್ಟದ್ದು. ಈ ಕಂಪ್ನಿಯೆಲ್ಲ ಈ ಬಾಕ್ಸ್ ಮೇಲಿರೋ ಹೆಸರು ಬೇರೆ, ಒಟ್ಟಿನಲ್ಲಿ ಅದೇ ಬೇರೆ. ಮನೆಗೆ ತಗೊಂಡೋದ್ಮೇಲೆ ನಿಮಗೆ ಗೊತ್ತಾಯ್ತದೆ. ಹೆಂಗಿದ್ರು ಈ ಕಡೆಯಿಂದ ಫ್ರೀ ಹೋಯ್ತಿತ್ತಲ್ಲ ಅಂತ ಅಂದ್ಬಿಟ್ಟು ಗಾಡಿ ತಗೊಂಡು ಬಂದದ್ದು. ನಮ್ಮೂರು ಎಂಟ್ರೆನ್ಸ್ ಇದು. ವಾಪಸ್ಸು ಬರ್ತಾಯಿರೋದು ತಗೊಂಡು. ಸ್ಕೂಲ್ ಮನೆ, ದೇವಸ್ಥಾನ ಎಲ್ಲ ಒಂದೇ ಥರವೇ. ಇನ್ನು ಸ್ಕೂಲ್ ಮನೆಗೆ ಜಾಸ್ತಿ ವಿಸ್ತೀರ್ಣವಾಗಿ ಜಾಗ ಬೇಕಾಗಿತ್ತು. ನಮ್ಮೂರು ಊರೊಟ್ಟಿನ ಜಾಗ ಇಲ್ಲದ ಕಾರಣ ಅಲ್ಲಲ್ಲೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಕ್ಕಳನ್ನ ಜಾಸ್ತಿ ಮಾಡ್ಕೊಂಡು ಓದಿಸ್ತವ್ರೆ ಮಕ್ಕಳು.
ಮಾಸ್ಟ್ರು. ಇದೇ ಬೀದಿ ಅಂದರೆ ಬೀದಿ ಆಗಿಲ್ಲ ಚೆನ್ನಾಗಿ, ನಿಮ್ಮ ಬೀದಿ ಚೆನ್ನಾಗಿಲ್ಲ ಕೆಂಪಣ್ಣ ಅಂತೆಲ್ಲ ಕಾಮೆಂಟ್ ಬರ್ತವೆ. ಇದೇನೋ ಜಲಗಂಗೆ ಏನೋ ಮಾಡ್ತಾರಲ್ಲ ಎಲ್ಲ ಊರ ಕಡೆ, ಆ ಥರ ಮಾಡಿಬಿಟ್ಟೇನೋ ಇದಕ್ಕೆ ಸಿಮೆಂಟ್ ರೋಡ್ ಹಾಕ್ತಾರಂತೆ. ನೋಡಮ್ಮ ಯಾವಾಗ ಹಾಕ್ತಾರೆ ಅಂದ್ಬಿಟ್ಟು. ಏನು ತೂಗಾಗಿಲ್ಲ, ನಾನೇನೋ ನಾಲ್ಕೈದು ಜನ ಬೇಕು ಇಳ್ಕಕ್ಕೆ ಅಂತ ಅಂದ್ಕೊಂಡಿದ್ದೆ. ಏನಿಲ್ಲ, ಇಬ್ಬರೇ ಹಿಡ್ಕೊಂಡು ಹೊಂಟೋಗ್ಬೋದು, ಅಷ್ಟು ತೂಕಾಗೇನಿಲ್ಲ ಒಟ್ಟಿನಲ್ಲಿ. ನಮ್ಮ ಹಟ್ಟಿಲಿ ಈ ಹಳೆ ಹಟ್ಟಿಗಳ್ಗೆ ಕಷ್ಟ ಒಟ್ಟಿನಲ್ಲಿ, ಇವು ಬಾಕ್ಸು ಎತ್ತಕ್ಕಾಗಲಿ ಇವು ತಗೊಂಡೋಗೋಕ್ಕಾಗಲಿ ಸ್ವಲ್ಪ ಹಿಂಸೆ ಆಯ್ತದೆ. ಈ ಕಡೆ ಎಲ್ಲ ಭತ್ತ, ರಾಗಿ, ಮಾಮೂಲಿ ಹಸಿಟ್ಟು ಅಕ್ಕಿ ಅವೆ. ಅತ್ತಾಗೆ ಮಂಚ ಅದೇ, ಅತ್ತಾಗೆ ಟಿವಿ ಅದೇ. ಇನ್ನು ಟಿವಿಯಿಂದ ಹಿಂದಕ್ಕೆ ಮಡಗಬೇಕು, ಇನ್ನೆಲ್ಲೋ ಜಾಗ ಇಲ್ಲ ಇದು ನಿಲ್ಸೋಕ್ಕೆ. ಇದು ಬಾಕ್ಸ ಎತ್ತಕ್ಕೆ ಅಲ್ಲಿ ಮೇಲ್ಗಡೆ ಹಂಚು ಬೇರೆ ಸಿಗಾಕಂಡು ಅದು ಸ್ವಲ್ಪ ಹರಸಾಹಸ ಪಟ್ಟು ಇದ ಬಾಕ್ಸ ತೆಗಿಯೋದಕ್ಕೆ. ಟಾಟಾ ಕಂಪ್ನಿದು ಇದು ಫ್ರಿಡ್ಜು, ಸ್ಟೆಪ್ಲೈಸರು, ಸ್ವಿಚ್ ಬೋರ್ಡು ಅಂದ್ಕೊಂಡು ಟೋಟಲು 22,000 ಆಯಿತು. ಏನೇನು ಯಾವ್ಯಾವ್ದು ಎಲ್ಲೆಲ್ಲಿ ಮಡ್ಗಾರು ಹೇಳಲೆ. ಫ್ರಿಡ್ಜು, ಫ್ರಿಡ್ಜು, ಫ್ರಿಡ್ಜು ಅಂತ ಕುಣಿತಿದ್ಲು, ತಂದಾಯ್ತು ಫ್ರಿಡ್ಜ.
ಕೀ ಕೊಟ್ಟಿಲ್ಲ. ಅಂದ್ರೆ ನಾವು ಸೊಪ್ಪು ತರಕಾರಿ ಇಲ್ಲಿ ಬೇಕಾದ್ರೂ ಮಡಿಕೋಬೋದು, ಕಾಳು ಕಡ್ಡಿ ಇಲ್ಲಿ ಮಡಿಕೋಬೋದು, ಬೇಕು ಅಂದ್ರೆ ಇಲ್ಲಿ ಮಡಿಕೋಬೋದು, ಎಲ್ಲಿ ಇಷ್ಟ ಆಯ್ತದೆ ಅಲ್ಲಿ ಮಡಿಕೋಬೋದು.
ಏನ್ಗಂದ್ರೆ ಇವೆಲ್ಲ ತರೋದು ಅವ್ರು ತಂದವ್ರೆ ಇವ್ರು ತಂದವ್ರೆ ಅನ್ನೋ ಸ್ಕೋಪ್ಗೋಸ್ಕರ ಬಿಟ್ಕಂದ್ರೆ, ರಿಯಾಲಿಟಿ ಹೇಳ್ಬೇಕು ಅಂದ್ರೆ ಹಟ್ಟಿಲು ಒಂದಿರ್ಬೇಕು, ನಾವು ಸ್ಟ್ಯಾಂಡರ್ಡು ಅಂತ ಕಾಣಿಸ್ಕೋಬೇಕು ಅನ್ನೋ ಥರದ ಲೆಕ್ಕಾಚಾರ.
ಫ್ರಿಡ್ಜ್ ಇರಬೇಕು.
ಅಂದ್ರೆ ನಮ್ಮಳ್ಳಿಗೆ ಅವಶ್ಯಕತೆ ಏನಿಲ್ಲ, ಅದು ಬೇಕೇ ಬೇಕು ಅನ್ನುವಂಥದ್ದು.
ಅಲ್ಲೇ ನನ್ನ ಮಗ ಅಲ್ಲಿ
ಈಗ ಅಷ್ಟಿಂದ ಅಷ್ಟು ವರ್ಷದಿಂದ ಬದುಕಿಲ್ವಾ, ಎಲ್ಲಿ ಬೇಕಲ್ಲಿ ಮಡಿಕಂದು ತರಕಾರಿ ಪರ್ಕಾರಿಯ ಅರ್ಧ ಕೆಜಿ ತರೋದು, ಕುಯ್ಕೊಳ್ಳೋದು. ಈಗ ಇಲ್ಲಿ ಮೊಸರು ಅದೇನೇನೋ, ಶ್ರೀಮಂತರಾದರೆ ಐಸ್ ಕ್ರೀಮು ಎಲ್ಲ ಮಡಿಕತ್ತಾರೆ, ಈ ಮೆಡಿಸನ್ ಗಿಡಿಸನ್ ಮಡಿಕತ್ತಾರೆ, ಕೋಲ್ಡಲ್ಲಿ ಇರಬೇಕು ಅದಕ್ಕೋಸ್ಕರ ಮಡಿಕತ್ತಾರೆ. ನಮಗೇನು ಅವಶ್ಯಕತೆ ಇರಲಿಲ್ಲ. ಅಂದರೆ ಹಟ್ಟಿಲಿ ಹೆಂಗಸ್ರುಗಳು ಕುಣಿಯೋದು ಎಂಥ ಹಳ್ಳಿಲುವೆ, ಅಯ್ಯೋ ಅವ್ರು ಹೊತ್ಕೊ ಬಂದವ್ರೆ ಇವ್ರು ಹೊತ್ಕೊ ಬಂದವ್ರೆ, ಅವ್ರ ಹಟ್ಟಿಲ್ಲದೆ ಇವ್ರ ಹಟ್ಟಿಲ್ಲದೆ ಅನ್ಕಂದು ಅನ್ಕಂದರ್ಧ ಗಂಡಸರು ಜಾಬ್ ಎಲ್ಲ ಖಾಲಿ ಮಾಡೋದು ಆ ಲೆಕ್ಕಾಚಾರದಲ್ಲೇ ಹೊರತು.
ಬರ್ರಿ ಸ್ವಲ್ಪ. ಇಲ್ಲಿ ನಾನು ಏನೋ ಒಂದು 20,000 ತಕಬಾ ಅಂತ ಹೇಳಿದ್ದು, 25,000ನೇ ತಕಬಾ ಅಂತ ಹೇಳಿರ್ಲಿಲ್ಲ.
ಹಾಂ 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 10,000ಕ್ಕೂ ಅವೇ.
ಅದು 17,000ದೇ ಆಗಲಿ, ನಮ್ಮ ಮನೇಲಿ ಫ್ರಿಡ್ಜ್ ಇರ್ಬೇಕಂತ. ಹ್ಞೂ.
ಇನ್ನೇನು ಈಗ ಈ ಹೊಸ ಮನೆಗೆ ಹೋಯ್ತದೆ ಅಂತ ಅಂದ್ಬಿಡ್ತಂದೆ. ಈಗ ತಿರ್ಗಾ ಅದಕ್ಕೆ ಬೇರೆ ಬೇರೆದ ದೊಡ್ಡದು ಬೇಕು ಅಂತಂದ್ರೆ ಏನು ಎಕ್ಸ್ಚೇಂಜ್ ಮಾಡೋಕ್ಕದ?
ಅಯ್ಯೋ ಸಾಕಾಯ್ತಿತ್ತು.
ಯಾವೊಂದ್ಲ ಮುರ್ಗಿರ್ದ ಹಾಕೊಟ್ಟು ಬಂದ್ರಲ್ಲ ಇತ್ತಾಗೆ, ಅವೇನು ಕಬ್ಬಣ ಕೆಟ್ಟೋದ್ವ ಕರ್ಪೂರದಾಗ ಹಂಗವ ಹಿಂಗೆ ಎಡ್ಕ ಎಳೆದ್ರೆ ಮುರಿದೈತವೆ.
ಏಯ್ ಬರ್ರಿ ಬನ್ನಿ.
ಇತ್ತಾಗ ಬಂದ್ರೆ ಸರಿ ಕೋಲ್ ತಕತೀನಿ ಈಗ.
ಏಯ್
ಹಾಂ, ಅಲ್ಲಿ ಅದರಲ್ಲಿ ಏನು ಮೇಲ್ಗಡೆ ಏನು ಮಡ್ಗೋದು?
ಯಾವುದು?
ಮೇಲ್ಗಡೆ ಹಾಂ ಹಾಂ, ಅದ್ರ ಮೇಲೆ
ಇಲ್ಲಿ ಹಾಲು, ಮೊಸರು, ಅದ್ರ ಮೇಲೆ ಇದು.
ಹ್ಞೂ
ಅದು ಬೇಕು ಅಂದ್ರೆ ಮಡಿಕೋಬೋದು. ಅದು ಐಸು.
ಐಸು.
ಹಾ, ಐಸು.
ಐಸು ಅಂದರೆ ಏನು ಪದಾರ್ಥ ಇಡೋದು?
ಏನು ಇಡಂಗಿಲ್ಲ ಅದ್ರೊಳಗಡೆ ಕೆರೆ.
ಏನು ಇಡ್ಬಂಗಿಲ್ವಾ?
ಆ ಐಸ್ ಬೇಕು ಅಂತಂದ್ರೆ ನೀರ್ ಬಿಟ್ಟು ಮಡ್ಕೊಂಡ್ ಐಸ್ ಮಾಡ್ಕೊಳ್ಳೋದು.
ಹಾಂ, ಓ ಅದೇ ಎಣ್ಣೆ ಹೊಡಿಯುವಾಗ ಹಾಕತ್ತಾರಲ್ಲ, ಎಣ್ಣೆ ಹೊಡಿಯುವಾಗ ಐಸ್ ಹಾಕತ್ತಾರಲ್ಲ, ಓ ಅದಕ್ಕೆ.
ಜ್ಯೂಸ್ಗೆ ಎಣ್ಣೆ ಹೊಡಿಯುವಾಗ ನೀರ್ ಬಿಟ್ಟು ಮಡಗಿದ್ರೆ ಅದು ಐಸ್ ಆಯ್ತದೆ.
ಹಾಂ ಹಾಂ ಹಾಂ
ಇಲ್ಲಿ ಏನಾದ್ರೂ ಸೊಪ್ಪು ತರಕಾರಿ ಮಡಿಕೊಳ್ಳೋದ್ರ.
ಹಾಂ,
ಮನೇಲಿ ಇಲ್ವಾ ಇದು?
ಏನು ಎಳೆಯೋದಿಲ್ಲ, ಹಾಕು ಹಾಕು ಹಾಕು.
ಅದಕ್ಕೆ ಹಿಂಗೆ ಎಳೀತಿ. ಇವ್ರ ಮನೇಲೇನೋ ನೋಡಿದೆ ನಾನು, ಹಿಂಗೆ ಎಳೆದ್ಬಿಟ್ಟು ಈರುಳ್ಳಿ ಮಡಿಕತ್ತಿದ್ರು.
ಹೆಂಗೋ ಇದ್ದಂಗದೆ ಎಳೆಯೋದೋ ಪಳಿಯೋದೋ ತಂದಿರ್ನಿ. ಅದೇನೋ ಆ ಉಪ್ಪಿನಕಾಯಿ ಮಡಿಕೋಬೇಕು.
ಹಾ,
ನಾ 10 ರೂಪಾಯಿ ಕೊಟ್ಟು ಉಪ್ಪಿನಕಾಯಿ ತಂದೆ, ಆ ಉಪ್ಪಿನಕಾಯಿ ಮಡ್ಗಕ್ಕೆ 25,000 ರೂಪಾಯಿ ಬಿಟ್ಟು ತರ್ಸವಳೆ.
ಆ
ಉಪ್ಪಿನಕಾಯಿ ಬೂಷ್ಣು ಬಂದ್ಬಿಡ್ತವೆ ಅಂದ್ಬಿಟ್ಟು, ಬೂಷ್ಣು ಬಂದ್ಬಿಡ್ತವೆ ಅಂತ ಅಂದ್ಬಿಟ್ಟು ಆ 10 ರೂಪಾಯಿ ಇದು ಉಪ್ಪಿನಕಾಯಿ ಮಡ್ಗಕ್ಕೆ 25,000 ರೂಪಾಯಿ ಪಿಡ್ ತಂದಿರೋದು.
ಬಂದ್ಬಿಡ್ತಿದ್ದು. 10 ರೂಪಾಯಿ ಉಪ್ಪಿನಕಾಯಲ್ಲಿ ಇದು ಸೊಪ್ಪು, ತರಕಾರಿ, ಹಾಲು.
ಆಮೇಲೆ ಅದೇ 10 ರೂಪಾಯಿ ಕೊತ್ತಂಬರಿ ಸೊಪ್ಪು ಮಡ್ಗಕ್ಕೆ ಒಣಗೋಯ್ತದೆ ಅಂದ್ಬಿಟ್ಟು.
ನಾವೆಲ್ಲಾರು ನೈಟ್ ಹೊತ್ತು ಹೋದ್ರುವೆ ಹಾಲು ತಂದು ಹಾಕಬಿಡ್ಬೋದಾ?
ಹಾಂ.
ಪ್ಯಾಕೆಟ್ ಎಲ್ಲ.
ಹಾಂ, ಇಲ್ಲಿ ಸುತ್ತಮುತ್ತ ಎಲ್ಲ ಇಲಿ ಹೆಗ್ಗಣ ಎಲ್ಲ ಬರ್ತವೆ, ಇಲಿ ಹೆಗ್ಗಣ ಬರ್ತವೆ. ಹೆಂಗೆ ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ಇಲ್ಲಿ ವೈರ್ ಬೇರೆ ಎಲ್ಲ ಆಚೆ ಅವೆ. ಇನ್ನೆಲ್ಲೂ ಮಡ್ಗಕ್ಕೆ ಎಲ್ಲ ತಡ ನೋಡ್ದೋ, ಇನ್ನೆಲ್ಲೂ ಅಡ್ಜಸ್ಟ್ ಆಗ್ಲಿಲ್ಲ ಜಾಗ. ಇಲ್ಲೇ ಮಡಗಬೇಕು. ಇಲ್ಲಿ ಹೆಗ್ಗಣ ಇಲಿ ಎಲ್ಲ ಓಡಾಡ್ತವೆ. ವೈರ್ ಬೇರೆ ಎಲ್ಲ ಇಲ್ಲಿ ಆಚೆ ಆಚೆ ಅವೆ. ಅದು ಯಾವಾಗ ಹೆಂಗೆ ಕಡ್ದಾಕ್ಬಿಟ್ಟವೋ ಗೊತ್ತಿಲ್ಲ. ಈ ಬಡ್ಡಿ ಕುಣದ್ಲು ಅಂತ ತಗೊಬಂದೆ, ಹೊಸ ಮನೆಗೆ ತಗೊಬರ್ಬೋದಾಯ್ತು. ಕುಣದ್ಲು ಅಂತ ಅಂದ್ಬಿಟ್ಟು ತಗೊಬಂದಿವ್ನಿ, ದೊಡ್ಡದನ್ನೇ ತಗೊಬಂದ್ಬಿಟ್ಟೆ.
ಅದೇ ಅದಕ್ಕೆ ಚಿಕ್ಕದಾಗಿದ್ರೆ ಇಲ್ಲೇ ಮಡಿಕೋಬೋದಾಯ್ತು ರೀ.
ಹಾಂ.
ಈ ನ್ಯಾರದಲ್ಲೇ ಮಡಿಕೋಬೋದಾಯ್ತು ಚಿಕ್ಕದಾಗಿದ್ರೆ.
ಹ್ಞೂ, ಚಿಕ್ಕದಾಗಿದ್ರೆ ಇಲ್ಲಿ ಮಡಿಕೋಬೋದಾಯ್ತು.
ಹ್ಞೂ, ದೊಡ್ಡದಾಗಿರೋದ್ರಿಂದ.
ಅದು 18,000 ರೂಪಾಯಿಗೆ ಇತ್ತು, 18,000 ರೂಪಾಯಿಗೆ ಚಿಕ್ಕದು ಬೇ.
ಹೀಗೆ ನಮ್ಮ ಮನೇಲಿ ಇತ್ತಲ್ಲ ನೋಡು, ಇಷ್ಟೇ ಉದ್ದ ನಮ್ಮ ಹೊಟ್ಟೆಲಿರೋದು.
ಈ ಮನೆ ಕೆಲ್ಸಕ್ಕೆ ಏನಾರ ತರಕ್ ಹೋದಾಗ ಅಯ್ಯೋ ಹಾಕ್ಸೋದು ಹಾಕಿಸ್ತದೆ, 50 ರೂಪಾಯಿದು ಏನು ಟೈಲ್ಸ್ ಹಾಕ್ಸೆ, 100 ರೂಪಾಯಿದೆ ಹಾಕ್ಸ್ಬಿಡು ಅನ್ನಿಕ್ಕಿಲ್ವಾ ಹಂಗೆ. ತಗೊಳ ತಗತದೆ, ಚಿಕ್ಕದೇನು ತಗಂದು ದೊಡ್ಡದೇ ತಗೋ ಅಂತ ಅಂದ್ರು, ಅದಕ್ಕೆ ದೊಡ್ಡದೇ ತಗೋಬಿಟ್ಟೆ.
ಆಯ್ತು ಬಿಡು, ಇರ್ಲಿ ಅತ್ತಾಗಿ. ಫ್ರಿಜ್ಜು ಅಂತ ತಂದಲ್ಲ ಬಿಡು, 10,000.
ಅಯ್ಯೋ.
ಇರ್ಬೇಕು ಮನೇಲಿ ಎಲ್ಲ.
ಅಯ್ಯೋ, ಈಗ ನಿನ್ನ ಅಕೌಂಟಲ್ಲಿ?
ಮಿನಿಮಮ್ ಒಂದ್ 10,000 ಇದ್ದದೇನೋ.
ಮಿನಿಮಮ್ಮು. ಹಾಂ, ನೋಡಿಲ್ಲ.
ಲೆಕ್ಕಾಚಾರದಲ್ಲಿ ಮೊಬೈಲಲ್ಲಿ ಮೆಸೇಜ್ ಬಂದವೆ. ಅಂದ್ರೆ ಅದಕ್ಕೆ ಸ್ಕ್ರೀನ್ ಟಚ್ ಬತ್ತಿದ್ದು. ಈ ಕೀಪ್ಯಾಡ್ ಬಂದಿರೋದೇ ಎರಡು ಮೆಸೇಜ್. ಅದ್ ಹೆಂಗ್ ಕಂಡಿಡಿದ್ರು?
ಎಷ್ಟು ಸಾವಿರ ಇದ್ದದು ಅಂತ ತೋರ್ತದದು?
ಎಲ್ಲಿ?
ನಿನ್ನ ಅಕೌಂಟಲ್ಲಿ.
ಅಕೌಂಟಲ್ಲಿ, ಅಕೌಂಟ್ಗೆ ಹೋಗ್ಬೇಕು ಚೆಕ್ ಮಾಡ್ಸಕ್ಕೆ.
ಇಲ್ಲಿ ಮೊಬೈಲಲ್ಲಿ ಚೆಕ್ ಮಾಡಕ್ ಆಯ್ಕಿಲ್ಲ.
ಅದ್ ಹೆಂಗ್ ನೀನ್ ಚೆಕ್ ಮಾಡ್ಕೋ ಸ್ಕ್ರೀನ್ ಟಚ್ ಅಲ್ಲಿ.
ಏನ್ ಟಚ್ ಅಲ್ಲಿ ಮಾಡ್ಕೊಬಿಟ್ಟಾರು? ಅವೇನೋ ನಿನ್ ಬ್ಯಾಂಕ್, ನಾನು ಯಾಕೆ ಮಾಡೋಣ?
ನಾನ್ ನನ್ ಲೆಕ್ಕಾಚಾರದಲ್ಲಿ ನಾನ್ ಹಂಗ ಹಾಕೊಂಡಿವ್ನಿ. ನಾಲ್ಕು ಕಂತಂದು ಗೃಹಲಕ್ಷ್ಮಿ ಬಂದದೆ 8,000. ಅಕ್ಕಿ ದುಡ್ಡೊಂದು ಎರಡು ಕಂತುಂದದೆ. ಆಮೇಲೆ ಇದ್ಯಾವುದೋ ಹಾಲುಂದದ್ದು, ಅದ್ಯಾವುದೋ ಸಿದ್ದರಾಮಯ್ಯಂದು ಇದ್ರದ್ದು ಬತ್ತಿತ್ತಲ್ಲ, ಅದೆಲ್ಲ ಸೇರಿ ಒಂದು 10,000 ಅದೇ ಅನ್ಕೊಂಡಿನಿ ನನ್ನ
10,000 ಅಂತಂದ್ರೆ ಇನ್ನು 15,000 ಕೊಡ್ಬೇಕು ನೀನು.
ನನ್ನ ಲೆಕ್ಕಾಚಾರದಲ್ಲಿ.
ಇನ್ನು 15,000 ರೂಪಾಯಿ ಕೊಡು, ಅದ್ಯಾವುದೋ ದುಡ್ಡು ಬಂದದ್ದ.
ಹ್ಞೂ, ನಾನೇನ್ ತಿನ್ಕಂದನ ಹೋಟ್ಲಿಗೆ ಹೋತಂತ ತಿನ್ನಕ್ಕೆ?
ಅಲ್ಲಿ ಅದ್ಯಾವುದೋ ಭಾಗ್ಯಲಕ್ಷ್ಮಿ ಅಂತ, ಎಂತ ಲಕ್ಷ್ಮಿದು ದುಡ್ಡು ಬರೋದು?
ಗೃಹಲಕ್ಷ್ಮಿ.
ಗೃಹಲಕ್ಷ್ಮಿ ದುಡ್ಡು ಒಂದು ಪಿಡ್ಜು ಅಂತ ಬರ್ದ್ಬಿಡ್ತೀನಿ ಬೇಕಾದ್ರೆ ಆಮೇಲೆ.
ಆಯ್ತು, ಎತ್ಕೋ ನೀನೇ. ನಾನೇನಾರ ತಿನ್ಕಂದನ?
ಈಗ ಏನೇನ್ ತುಂಬಿ ಅದಕ್ಕೆ ಪಿಡ್ಜಿಗೆ?
ಏ, ಇನ್ನು ನೀನ್ ಇನ್ನು ಇದನ್ನೇ ಮಾಡಿಲ್ವಲ್ಲ, ಎಲ್ಲನೂ ಜೋಡ್ಸೇ ಇಲ್ವಲ್ಲ.
ಈಗ ಅದಕ್ಕೊಂದ್ 2-3 ಸಾವಿರ ರೂಪಾಯಿ ಬೇಕೇನೋ, ಅದೇನೋ ಅದೆಂತದೋ ಸ್ಟೆಪ್ಲೈಸರು.
ಸ್ಟೆಪ್ಲೈಸರು ಮತ್ತೆ
ಸ್ಟೆಪ್ಲೈಸರ್ ಅಂದ್ರೆ ಅದೇನೋ ವಿ ಗಾರ್ಡ್ದೋ ಏನೋ, ಅದಕ್ಕೆ ತೊಂದರೆ ಆಗ್ದಂಗೆ ತಂದು ಫಿಟ್ ಮಾಡಬೇಕು.
ಮೇಲ್ಗಡೆ
ಕೆಳಗೊಂದು ಸ್ಟ್ಯಾಂಡ್ ತಗೊಬರ್ಬೇಕು. ಇನ್ನು ಈ ಹೆಗ್ಗಣ ಇಲ್ಲಿ ಬಂದು ಸುಂಡ ಎಲ್ಲಿ ಕಡ್ದ್ಬಿಟ್ಟವ, ಯಾವಾಗ ಕಡ್ದ್ಬಿಟ್ಟವ ಕಾಣೆ, ವೈರು ಪೈರ ಗೊತ್ತಿಲ್ಲ. ಒಟ್ನಲ್ಲಿ ಏನೋ ಒತ್ಕೊ ಬಂದೀವ್ನಿ, ಅದೇನು ಮಾಡಿ ಮಾಡು. ಅದು ತಗೋಬಾ ಇದು ತಗೋಬಾ ಅಂತ ಅಂದರೆ ಆಮೇಲೆ ದಡಿ ತಗೋತೀನಿ ಅಷ್ಟೇ.
ಯಾಕೆ?
ಅದು ತಗೋಬಾ ಇದು ತಗೋಬಾ ಅಂದ್ರೆ ದಡಿ ತಗೋತೀನಿ.
ಕೊಡ್ಸ್ಬಿಡು.
ಹಾಂ, ಕಾಲು ಕೆಜಿ ಎಲ್ಲ. ಹಾಂ, ಹಂಗೆ ಒಂದು ಅರ್ಧ ಕೆಜಿ ಚಿನ್ನನೂ ಕೊಡಿಸ್ತೀನಿ ನಿನಗೆ.
ಆಯ್ತು ನಡಿ.
ಹಾಂ ಹಾಂ.
ಒಂದ್ ಅರ್ಧ ಕೆಜಿ ಚಿನ್ನ, ಒಂದ್ ಅರ್ಧ ಕೆಜಿ.
ಓ, ನಿಮ್ಮ ಅಪ್ಪರಟ್ಟಿಲಿ ಒಂದು ಮೂಟೆ ಹೊತ್ಕೊ ಬರೋದು. ದುಡ್ಡ ದುಡ್ಡ.
ಯಾಕೆ ನಮ್ಮ ಮೇಲೆ ಕೊಡಿಕಿಲ್ಲ.
ದುಡ್ಡು ನಿಮ್ಮ ಅಪ್ಪ ಏನಾರ ಕಟ್ ಮಡಗಿದ್ರೆ ಒಂದು ಮೂಟೆಲಿ ಒತ್ಕಬಾ. ಆ ಮೂಟೆ ದುಡ್ಡನ್ನೇ ಒತ್ಕೊಂಡು ಹೋಗ್ಬಿಟ್ಟು ನಿನ್ಗೆ ಏನ್ ಬೇಕೋ ಕೊಡಿಸ್ತೀನಿ.
ನೀನ್ ಹೋಗ್ಬೇಕಾ? ಅವರೇ ಕೊಡಿಸ್ತಾರಪ್ಪ, ನೀನ್ ದುಡ್ಡು ಕೊಟ್ರೆ.
ನನಗೇನ್ ಬೇಡ. ಕೊಡಿಸ್ಲಾಕು?
ನೀನ್ ದುಡ್ಡು ಕೊಡು, ಅವರೇ
ಆಯ್ತು, ಹೋಗು, ಒಂದ್ ವಾರ ಇರು, ಒಂದ್ 50 ಗ್ರಾಮ್ ಮಾಡಿಸ್ಕೊಂಡ್ ಬಾ, ಆಯ್ತು. ಹಾ, ಹೋಗು, ಒಂದ್ ವಾರ ಇರೋಗ, ಆಯ್ತು, ಹೋಗು.
ಸುಮ್ನೆ ಆದ್ರೆ ಕಳ್ಸಿ ನೀನು. ಅದೇ ಚಿನ್ನ ಮಾಡಿಸ್ಕೊಬರೋಗು, ಅದಕ್ಕೆ ಒಂದ್ ವಾರ ಇರು ಅಂತ.
ಹ್ಞೂ, ಹೋಗು, ಒಂದ್ ವಾರ ಹೋಗ್ಬಿಟ್ಟು ಒಂದ್ 50 ಗ್ರಾಮ್ ಚಿನ್ನ ಮಾಡಿಸ್ಕೊ ಬಾ, ಆಯ್ತು. ಹ್ಞೂ, ಸಾಕು. 1 ಗ್ರಾಮ್ ಆಯ್ತು, 49 ಗ್ರಾಮ್ನೇ ಮಾಡಿಸ್ಕೊಬಲ್ಲೆ. 1 ಗ್ರಾಮ್ ಹೋದ್ರು ಹೋಯ್ತದೆ, ಹೋದ್ರು ಹೋಯ್ತದೆ ಬಿಡು, ಆಯ್ತು, 1 ಗ್ರಾಮ್.
ಏ ನಡಿ, ನೀನ್ ಮಾಡ್ಸು, ಅವ್ರ ಯಾಕೆ ಮಾಡ್ಸೋರು?
ಯಾಕೆ ಮಗಳಿಗೆ?
ಮದ್ವೆ ಮಾಡಿದ್ರೆ ಮುಗೀತು ಅವರು.
ಮಗಳಲ್ವಾ ಹಂಗಾರೆ?
ಮಗ್ಳು ಹೋದಾಗ ಏನು ಚೆನ್ನಾಗಿದೀಯವ?
ವಾ, ಈ ಚಿಕನ್ ತಿಂದಿಯವ, ಮಟನ್ ತಿಂದಿಯವ?
ತತ್ತಾರೆ, ಇಕ್ತಾರೆ, ಉಣ್ಕೊಂಡ್ ಬರ್ತಾ ಇರೋದೆ ನಮ್ ಕೆಲ್ಸ.
ಅವ್ವ, ಅಷ್ಟೇಯಾ? ಅಷ್ಟೇಯಾ?
ಏನೋ ಮೊಮ್ಮಕ್ಳು ನೋಡ್ಕೊತಾರೆ. ಹಾ. ಅಷ್ಟೇ.
ಅಷ್ಟೇಯಾ? ಇನ್ ಚಿನ್ನಪ್ಪನ ಏನು ಮಾಡಿಸ್ಕೊಡಿಕಿಲ್ಲ?
ಚಿನ್ನಪ್ಪನು ಕೊಯ್ಕಿಲ್ಲ.
ಒಂದ್ ಅರ್ಧ ಕೆಜಿನ ಮಾಡಿಸ್ಕೊಡಿಕಿಲ್ಲ?
ಅರ್ಧ ಕೆಜಿನೂ ಇಲ್ಲ.
ವಾ.
ಹಾ, ಯಾತಕ್ ಮಾಡಿಸ್ಕೊಡ್ಬೇಕು? ನೀನೇನ್ ಮಾಡಕ್ಕೆ?
ಮಗಳಿಗೆ ಅಂತ.
ಇಲ್ಲ. ಹಾ, ಅದು ದುಡ್ಡಿರೋರ್ಗೆ.
ಹಂಗಾರೆ ಅಲ್ಲಿ ಎಲ್ಲರ ಸಿಟಿಲಿ ಒಂದು 10 ಕುಂಟೆ ಸೈಟ್, ಪಾಂಡವಪುರದಲ್ಲಿ ಸೈಟ್ ತಗೊಡಕ್ ಹೇಳು ಅಳಿಮ, ಹಿಂಗೆ ರಾಜ್ನಂಗ್ ಓಡಾಡ್ಕೊಂಡಿರ್ಲಿ ಅಂತ.
ಅಯ್ಯೋ, ಇಲ್ಲಿದೆಲ್ಲ ನೀನ್ ಮಾಡಿ.
ಅಲ್ಲೊಂದು 10 ಕುಂಟೆ ತಗೊಟ್ರೆ ಏನಾರ ಬಿಸ್ನೆಸ್ ಮಾಡ್ಬೋದು. ಹೊಲದಲ್ಲಿ ಏನ್ ಮಾಡಿ, ಅಲ್ಲಿ 10 ಕುಂಟೆ ಸೈಟ್ ತಗೊಟ್ರೆ ನಿಮ್ಮಪ್ಪ ಅಲ್ಲಿ ಬಿಸ್ನೆಸ್ ಏನಾರ ಮಾಡ್ಬೋದು. ಹೊಲ್ತಾವು ಅಷ್ಟ ಸಂಪಾದನೆ ಇಲ್ಲ. ವರ್ಷಕ್ಕೋ ಯಾರಿಗಾರ ವಹಿಸ್ಬಿಡೋದು, ಹಿಂಗೆ ವ್ಯವಸಾಯ ಮಾಡ್ಕೊಂಡು ಇಷ್ಟು ಕಾಸು ಕೊಡಿ ಅಂದ್ಬಿಟ್ಟು ಅಲ್ಲಿ ಏನಾರ ಬಿಸ್ನೆಸ್ ಮಾಡಿದ್ರೆ ಆಯ್ತು. ಚಿನ್ನದ ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ, ಒಂದು ಚಿನ್ನದ ಅಂಗಡಿ ಹಾಕಬಿಡೋದು.
ಈ ನಿಂತಿರೋ ದುಡ್ಡನ್ನೇ ತಕೋಗ್ಬಿಟ್ಟು ಕೊಂಡ್ಕಂದು.
ಅದೇ ನಂತವಿರೋ ಇದ್ರಲ್ಲಿ ಜಾತ್ರೆಯಲ್ಲಿ ಕುತ್ಕೊಂಡ್ ಮಾರ್ಬೋದು ಅಷ್ಟೇ, ಚಿನ್ನದ ಅಂಗಡಿ ಹಾಕೊಳಕ್ ಐತಿಲ್ಲ.
ಇನ್ನೇನ್ ಮತ್ತೆ?
ಜಾತ್ರೆಯಲ್ಲಿ ಅದೇನೋ ಡೂಪ್ಲಿಕೇಟ್ ನೆಕ್ಲೆಸ್.
ನಮ್ಮ ಅಪ್ಪಂತ ದುಡ್ಡು ಜಾಸ್ತಿ ಇದ್ದದ.
ಹ್ಞೂ, ಸಿಟಿ ಗದಳಿ ಅಲ್ವಾ? ಗದಳಿಯರು ಎಷ್ಟೇ ಆದ್ರೂ. ಅದು ಸಾಲಕ್ಕೆ MLA ಅಂತ ಬೇರೆ.
ಅದು ಅಷ್ಟೇಯ.
ಇವ್ರ ಅಪ್ಪನ ಹೆಸರು MLA.
ಅದು ಪೆಟ್ ನೇಮು, ಅವನೇನ್ ರಿಯಲಿ ನೇಮ್ ಅನ್ನಲ್ಲ. ಚಿಕ್ಕದ್ರಲ್ಲಿ ಅವನು ಆ ಥರ ಆಡ್ತಿದ್ನಂತೆ. ಅದಕ್ಕೆ ಅದು ಪೆಟ್ ನೇಮ್ ಬಂದ್ಬಿಟ್ಟದೆ ಹಂಗೆ.
ಆಮೇಲೆ ಧನ್ಯವಾದಗಳು. ಕೆಲವು ಕಾಮೆಂಟಲ್ಲಿ ಯೂಟ್ಯೂಬಿಂದ ಎಷ್ಟು ದುಡ್ಡು ಬರುತ್ತೆ ಅಂತ, ಅರ್ನಿಂಗ್ ಎಷ್ಟು ಅಂತ ಕಾಮೆಂಟ್ ಮಾಡಿದರೆ, ಒಂದು 4 ವರ್ಷಕ್ಕೆ ಒಂದು ಸಲ 9,000, ಒಂದು ಸಲ 9,000 ಬತ್ತು. ಅದನ್ನು ಬತ್ತು ಅಂತ ಹೇಳ್ಕೊಡೋದಕ್ಕೆ ಹೇಳ್ಕೊಂಡೆ. ಅದಕ್ಕೆ ಕೆಲವು ತರಲೆ ಬಡ್ಡಿಯವೆಲ್ಲ ಕೆಲವೊಂದು ಅವನಿಗೇನೋ ಬಡ್ಡಿ ಅದ, ಯೂಟ್ಯೂಬಲ್ಲಿ ದುಡ್ಡು ಮಾಡ್ತಾನೆ, ಹಂಗೆ ಹಿಂಗೆ ಅಂತಂದ್ರು. ಅದಕ್ಕೋಸ್ಕರ ಅರ್ನಿಂಗೇ ತೋರಲ್ಲ. ಅದು 5,000 ಬಂದಿರಲಿ, 10,000 ಬಂದಿರಲಿ. ಬಟ್ ರಿಯಲ್ ಆಗಿ ಎಲ್ಲನ ಹೇಳ್ಕೊಳಕ್ ಹೋದ್ರೂ ಆ ಥರ ಕೆಲವರು ಆಡ್ಕೊಳ್ಳೋರು ಇರ್ತಾರೆ, ಆ ಬಡ್ಡಿ ಎಲ್ಲ ಮೊಬೈಲಲ್ಲಿ ದುಡ್ಡು ಮಾಡ್ತಾನೆ, ಹಂಗೆ ಹಿಂಗೆ ಅಂತೆಲ್ಲ. ಅದೇನಿದ್ರು ಅದು ಸೀಕ್ರೆಟಾಗೇ ಇರಲಿ. ಖಂಡಿತ ಅದು ಯಾವಾಗಾರ ಒಂದಿನ ಟೈಮ್ ಬಂದಾಗ ತೋರ್ತೀನಿ. ನಿಮ್ಮ ಪ್ರೀತಿ, ಬೆಂಬಲ, ಆಶೀರ್ವಾದ ಇದೇ ಥರ ಇರಲಿ. ಧನ್ಯವಾದಗಳು. ಹೋಗ ಬಡ್ಡಿದೆ, ಬೇರೆ ಬೇರೆ ಅಡುಗೆ ಮಾಡೋ ಬಡ್ಡಿದೆ.